ಬಾರ್ಬಿಕ್ಯೂ ನೇಷನ್ಗೆ ಹೋಗ್ತಾ ಇದ್ದೀವಿ, ನಾನು, ನನ್ನ ಫ್ರೆಂಡು ದಿನೇಶು.
ವೆಜ್ ಕಬಾಬ್.
ಇದೇನಿದು? ಇದು
ये वाला काजू स्पाइसी पनीर। सब स्वाद काजू स्पाइसी।
ಏನೋ ಇದು ಹಿಂಗೆ ತಿರ್ಸ್ಕೋಬೇಕಾ ನಾವೇ?
ಹ್ಞೂ.
ಇದನ್ನೇನು ನಾವೇ ತಿರ್ಸ್ಕೋಬೇಕಾ ಹಿಂಗೆ?
ಹೌದೌದು.
ಎರಡು ನೀನು ತಿರ್ಸೋದು, ಎರಡು ನಾನು ತಿರ್ಸೋದಾ?
ಇನ್ನೂ ಆನ್ ಮಾಡ್ತಾರೆ.
ಆನ್ ಆಯ್ತು, ಬೆಂಕಿ ಐತೆ ಇದರಲ್ಲಿ.
ಆನ್ ಇದೆಯಾ?
ಓ ಹ್ಞೂ, ಇದು ನೋಡ್ಲಾ ಟೇಸ್ಟ್ ಮಾಡಿ?
ಶುರು ಆಗುತ್ತೆ ಈಗ. ಹ್ಞೂ.
ಏನೋ ಹೇಳಲ್ಲಪ್ಪ, ವೆಜ್ಜು ಸ್ಪೈಸಿ ಏನೋ ಅಂತ ಹೇಳಿದ್ಲು. ಆಲೂಗಡ್ಡೆನ ಏನೋ ಫ್ರೈ ಮಾಡಿ ಇದು ಮಾಡಿಕೋರ, ಚೆನ್ನಾಗೈತೆ, ಸಾಸ್ ಚೆನ್ನಾಗೈತೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು.
ಹೌದಾ?
ನೀನು ಎಷ್ಟು ಸರಿ ಬಂದಿದ್ಯಾ?
ಒಂದು 4 ಟೈಮ್ ಬಂದಿದ್ದೀನಿ.
ಹ್ಞೂ. ಚಿಕನ್ ಲೆಗ್ ಪೀಸು ಮತ್ತು ಒಂದು ಮಟನ್ ಶೀಖ್ ಕಬಾಬ್ ಎರಡು ಪೀಸ್ ಹಾಕೋರೆ. ಯಾವ ಟೇಸ್ಟ್ ಮಾಡಲಿ first?
Mutton Seekh kebab.
Mutton seekh kebab ಸಖತ್ತಾಗೈತೆ. Mutton ಮುಂದೆ ಚಿಕನ್ ವೇಸ್ಟ್ ಅಲ್ಲ ಅಲ್ವಾ? ಚಿಕನ್ ಟೇಸ್ಟ್ ಮಾಡಲ್ಲ, ಚೆನ್ನಾಗೈತೆ, ಬಟ್ ಮಟನ್ ಅಷ್ಟಿಲ್ಲ.
ಹ್ಞೂ.
ಪೈನಾಪಲ್ಲು, ಸುಟ್ಟಿರೋ ಪೈನಾಪಲ್ಲು, ಮಸಾಲೆ ಗಿಸಾಲೆ ಹಾಕೋರು ಸ್ವಲ್ಪ ನೋಡೋಣ ತಿಂದ್ಬಿಟ್ಟು. ಬಿಸಿ ಬಿಸಿ ಐತೆ. ಸಖತ್ತಾಗೈತೆ, ಜ್ಯೂಸಿಯಾಗಿ, ಸ್ವಲ್ಪ ಖಾರ ಖಾರ ಚೆನ್ನಾಗೈತೆ. ಸುಟ್ಟಿರೋದು, ಬೇಯಿಸಿ ಸುಟ್ಟಿರೋದು ಅನ್ಸುತ್ತೆ ಇದು. ನೋಡೋಣ ಹೇಗಿದೆ, ನೋಡಿದ್ರೇನೆ ಚೆನ್ನಾಗಿದೆ. ಅದ್ರ ಜೊತೆಗೆ ಒಂದು ಕಾಕ್ಟೈಲು ಟೇಸ್ಟ್ ಮಾಡೋಣ.
ಸರಿ ಅಂತ ಅದೇ ಹೂಕೋಸ್ತರ ಸುಟ್ಟಿರೋದು ವೆಜ್ಜು ತರಕಾರಿ. ಇದು ಏನೋ ಮಚ್ಚ ಇದು? ಅದು ಏನೋ ಬರ್ತದಲ್ಲ ಅದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಏನು ಇದು ಕ್ಯಾಪ್ಸಿಕಮ್ಮ.
ಅಣಬೆ ಏನೋ ಹೇಳ್ತಾರೆ.
ಅಣಬೆ, ಅಣಬೆ ಕನ್ನಡದಲ್ಲಿ. ಕ್ರಿಸ್ಪಿ ಕಾರ್ನ್ ಅಂತೆ ಕಣ. ಓ, ಅಲ್ಲೇನೋ ಸುಡ್ತೈತೆ ನೋಡಲ್ಲಿ. ಕ್ರಿಸ್ಪಿ ಕಾರ್ನ್ ಅಂತೆ. ಅಂದರೆ ಇದು ಮೆಕ್ಕೆಜೋಳನ ಕಬಾಬ್ ಥರ ಮಾಡೋರೆ. ಫಿಶ್ ಇದು ಬಿಸಿ ಬಿಸಿ ಇದೆ. ಪ್ರಾನ್ ಕನ್ನಡದಲ್ಲಿ ಏನಂತಾರೆ? ಸೀಗಡಿ. ಮಸ್ತಾಗಿದೆ. ಏಡಿ ಅನ್ಸುತ್ತೆ ಇದು. ಏಡಿನ ಇಲ್ಲ. ಸಖತ್ತಾಗಿದೆ ಕಣ, ಫ್ರೆಶ್ ಆಗಿ.
ಈಗ
ಕೀಮಾ ಪಾವ್, ಪಾವ್ ಅಂದರೆ ಬ್ರೆಡ್, ವಡಾ ಪಾವ್ ತಿಂತಾರಲ್ಲ ಆ ಥರ. ಸಖತ್ತಾಗಿದೆ mutton keema. Cocktail juice. Super ಆಗಿದೆ. ಪನ್ನೀರು, ಪನ್ನೀರ್ನ ಅದೇ ಬೆಂಕಿಯಲ್ಲಿ ಸುಟ್ಕೊಟ್ಟಿರೋದು. ಟೇಸ್ಟ್ ಮಾಡೋಣ, ಹೆಂಗಿದೆ ನೋಡೋಣ. ಚೆನ್ನಾಗಿದೆ. ಅವರೇಜ್. ಇದು ಚೆನ್ನಾಗಿದೆ. ಆ ಗಾಡಿ ತೋರಿಸು. ಆ ಸೂಪರ್ ಮಾರ್ಕೆಟಲ್ಲಿ ಎತ್ಕೊಯ್ತಾರಲ್ಲ ಆ ಥರದ್ದೊಂದು ಗಾಡಿ. ಬೇರೆ ಲೆವೆಲ್ ಇದು ಮಾತ್ರ. ಇಷ್ಟೇ ಇಷ್ಟ ಐತೆ. ಎಲ್ಲ ಫ್ಲೇವರ್ ಇದೆ ಹಂಗೆ, ಮಸ್ತಾಗಿದೆ. ವೆಜ್ ಇದು ಕಾರ್ನ್ಫ್ಲವರ್ ಮೆಕ್ಕೆಜೋಳನ ಕಬಾಬ್ ಥರ ಮಾಡಿ ಕೊಟ್ಟಿದ್ದಾರೆ, ಮಸ್ತಾಗಿದೆ. ಮಟನ್ನು ಚೀಸ್ ಬಾಲ್ ಅಂತ.
ಚೆನ್ನಾಗಿದೆ.
ನಮ್ದೇನು ಕಿಂಗ್ ಕಾಂಗ್ ಹೊಟ್ಟೆನಾ?
ಫಸ್ಟಿಗೆ ಒಂಚೂರು ಬಿರಿಯಾನಿಯಲ್ಲಿ ಪೀಸ್ ಹಾಕೊಂಬಂದಿಲ್ಲ, ಅದನ್ನು ಟೇಸ್ಟ್ ಮಾಡೋಣ. ಬೇರೆ ಲೆವೆಲ್, ಸಕ್ಕತ್ತಾಗಿದೆ. ಬಾಸ್ಮತಿ ರೈಸು, ಮಸಾಲೆ ಜಾಸ್ತಿ ಇಲ್ಲ, ಜಾಸ್ತಿ ತಿನ್ನೋಕ್ಕಾಗಲ್ಲ, ಹೊಟ್ಟೆಲಿ ಜಾಗ ಇಲ್ಲ, ಅವಾಗಿಂದ ಬಾರಿಸಿದ್ದೀವಿ. ಬಾದಾಮ್ ಗೀದಾಮ್ ಎಲ್ಲ ಜೋರಾಗಿ ಹಾಕಿಕ್ಕವ್ರೆ, ಒಳಗಡೆ ಏನೋ ಐತೆ. ಯಾವ ಟೈಮ್ ಮಾಡಿ ಟೈಮಲ್ಲ ಚೆನ್ನಾಗಿದೆ ಬಾದಾಮ್ ಇದು. ಇದು ಸ್ವಲ್ಪ ಪಾಯಸ ಇದ್ದಂಗೆ ಐತೆ.
Sir, kulfi
Yes sir, kulfi kulfi ಬೇಕೇನಾ?
तो पान वाला कुल्फी ट्राई सर, पान कुल्फी।
ಹಾಂ, ಮೇಲೆ ಏಕ ನಿನಗೆ ನಿನಗೆ.
पान पान कुल्फी
ಇದು ರಸಗುಲ್ಲ. ಹಾಂ, thank you sir. ಹಾಂ ಸರ್, ಕೇಕು. ನನಗೆ.
ಹಾಂ, ಹಂಗಿಂದ ಕುಲ್ಫಿ ಕಣ, ಪಾನ್ ಕುಲ್ಫಿ ಅಂತೆ. ಪಾನ್ ಅಂದರೆ ಎಲೆ, ಎಲೆ ಅಡಿಕೆ ಕುಲ್ಫಿ ಥರ ಎಲೆದು ಫ್ಲೇವರ್ ಹಂಗೆ ಇದಾಗ್ತಾ ಇದೆ, ಚೆನ್ನಾಗಿದೆ.
ಟೋಟಲ್ ಬಿಲ್ 2,500 ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.